ಅದ್ರ ಜೊತೆಗೆ ಅದು ಕ್ರ್ಯಾಶ್ ಕಾರ್ಟ್
ಹೌದಾ? ಟ್ರೀಟ್ಮೆಂಟ್ ಚೆನ್ನಾಗಿ ಕೊಡ್ತಾ ಇದಾರಲ್ಲ, ಏನು ತೊಂದರೆ ಇಲ್ಲ? ಮಾತ್ರೆ ಗೀತ್ರೆ ಏನಾರ ಹೊರಗಡೆ ತಗೊಳ್ಳಿ ಅಂತ ಬರಿತಾ ಇದ್ದಾರ? ಏನಿಲ್ಲ, ಎಲ್ಲ ಇಲ್ಲೇ ಸಿಗತ್ತಲ್ಲ?
ಇದು ಲೇಬರ್ ರೂಮ್ ಇದೆ ಸರ್. ನೆಕ್ಸ್ಟ್ ಮತ್ತೆ ಫಂಡ್ ಏನೋ ಕೊಡ್ತೀವಿ ಅಂತ ಇದೆ ಸರ್, ಅದೇ ಬ್ಯಾಂಕಿಗೆ.
ಹೌದಾ?
ಸೊ ಬಂತು ಅಂದರೆ ಇನ್ನೊಂದು 3 ಬೆಡ್ ತಂದು ಇಲ್ಲಿ.
ಈಗ ಏನಾಗಿದೆ ಅಮ್ಮ? ಜ್ವರ ಇದೆ.
ಇದು KFD suspect ಇದೆ ಸರ್.
ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರಲ್ಲ?
KFD suspect ಇದೆ, ಬಟ್ ಫೀವರ್ ಜಾಸ್ತಿ ಇರೋದ್ರಿಂದ ಅವ್ರು ಶಿವಮೊಗ್ಗ ಹೋಗ್ತೀವಿ ಅಂತ ಸ್ಟೇಬಲ್ ಮಾಡ್ಕೊಂಡು ಕಳಿಸ್ತೀವಿ
ಅಲ್ಲ, ಇದು ಸ್ಯಾಂಪಲ್ ಕಳಿಸಿದ್ವಿ.
ಸ್ಯಾಂಪಲ್ ತೆಕ್ಕೊಂಡಿದ್ದೀವಿ ಸರ್. ಮಧ್ಯಾಹ್ನ ತೆಗ್ದಿದ್ದೀವಿ. ಮಧ್ಯಾಹ್ನ ಒಂದು 3-3:30 ಲ್ಯಾಬಲ್ಲಿ ಹೋಗುತ್ತೆ.
ಓಕೆ, ಆ್ಯಂಬುಲೆನ್ಸ್ ಬರ್ತದೆ.
ಹಾಂ ಸರ್,
ನಿಮ್ಮದೇ ಇದೆಯಾ? ನಿಮ್ಮದೇ ಇರ್ಬೇಕಲ್ಲ ಇದು? ನಿಮ್ಮದೇ ಇದೆಯಾ? ಏನಾದ್ರು 108, 108.
ಇಲ್ಲ, 108 ಇದೆ ಸರ್.
ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರಲ್ಲ?
ಅದೇ ನಾನು ರಿಪೀಟ್.
9980
ಒಬ್ಬರು.
544. Srinivas ಅಂತ ಫೋನ್ ಮಾಡಿ.
ಹಾಂ, ಒಬ್ಬರು ಮಾಡಿ.
ಹೌದಾ?
ಇಲ್ಲಾಂದರೆ ರೆಗ್ಯುಲರಾಗಿ ಏನಿಲ್ಲ ಅಂದರೆ 25 ಜನ.
ಸೊ ಟೆಸ್ಟಿಂಗ್ ಇಲ್ಲೇ ಮಾಡ್ತೀರಾ ಇನ್ನು ಮತ್ತೆ ಶಿವಮೊಗ್ಗಕ್ಕೆ ಕಳಿಸ್ತೀರಾ?
ಹಾಂ ಸರ್. ಹಾಂ ಸರ್, ಡಿಸೈನರ್ ಶಿವಮೊಗ್ಗದಲ್ಲಿ.
ಓಕೆ,
ಹ್ಞೂ ಸರಿ, ನಾನು ಹೋಗಿದ್ದೆ, ಹೋಗಿ ಹೇಳಿ ಬಂದಿದ್ದೆ.
ಜಸ್ಟ್ ಇಮಿಡಿಯೇಟ್ 1 or 2 ಅವರ್ಸಲ್ಲಿ ಆಗ್ತದೆ.
ಅದ ಸರ್, ಈಗ ನಾನೇ ಬಂದಿದ್ದೀನಿ ಅಂತ ನಾನು ತಹಸೀಲ್ದಾರ್ ಇಲ್ಲಿ ಕೆರಳಿದ್ದೆ.
ಹಾಂ ಸರ್, ಒಂದು ಹಾಫ್ ಆನ್ ಅವರ್.
ಓಕೆ, ಇವತ್ತಿಂದ.
ಮಂತ್ಲಿ ಒಂದು 50 ಸ್ಯಾಂಪಲ್ಸ್ ಹೋಗುತ್ತೆ ಸರ್ KFDದು.
ಹೌದಾ?
ಡೆಂಗ್ಯೂ ಸ್ಯಾಂಪಲ್ಸ್ ಒಂದು 10-15.
ಹೌದು, ಇವತ್ತೊಂದು 9.
ಮತ್ತು ಕಾರ್ಡ್ ಟೆಸ್ಟ್ ಎಲ್ಲ ಇಲ್ಲೇ ಮಾಡ್ಕೊತೀವಿ ಸರ್. ಇನ್ ಕೇಸ್ ಆ ಥರ ಇಲ್ಲ ಇಲ್ಲ,
KFDದ
ಇಲ್ಲ,
KFD samples ಹೋಗುತ್ತೆ ಸರ್, 50 ತನಕ ಹೋಗುತ್ತೆ.
ಅಲ್ಲ, KFDದು ಸ್ವಲ್ಪ ಸಸ್ಪೆಕ್ಟೆಡ್ ಬೇರೆ.
ಹೌದು ಹೌದು. ಯಾವುದು ಸರ್?
ಈಗ ಅಲ್ಲಿ ಜ್ವರ ಬಂದಿತ್ತು, ಕೆಂಚನಲ್ಲ
ಈ ಕಡೆ ಕೆಂಚನಾಳ್ ಕಡೆ ಅಲ್ಲ ಸರ್. ಸಸ್ಪೆಕ್ಟ್ ಅಂದರೆ ಪ್ಲೇಟ್ಲೆಟ್ಸ್ ಎಲ್ಲ ಕಮ್ಮಿ ಇರೋದ್ರಿಂದ ಇರ್ಬೋದು ಅಂತ
ಇರ್ಬೋದು ಅಂತ.
ಇರ್ಬೋದು ಅಂತ ಅದು ರೂಲ್ ಔಟ್ ಮಾಡೋಕ್ಕೆ ಟೆಸ್ಟಿಂಗ್ ಕಳಿಸಿ.
ಓಡಾಡ್ತಿರ್ತಾರಲ್ಲ.
ಕಳಿಸ್ಕೊಡಿ. Yes sir.
ನಮ್ಮ ರಿಪ್ಪನ್ಪೇಟೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಸೊ ಅದಕ್ಕೆ ನಾನು ಹಾಗೆ ರ್ಯಾಂಡಮ್ ಆಗಿ ವಿಸಿಟ್ ಮಾಡಿದೆ. ಇಲ್ಲಿ ಬಂದ್ಬಿಟ್ಟು ರೋಗಿಗಳಿಗೆ ಚಿಕಿತ್ಸೆ ಕೊಡೋದು ಮತ್ತು ಇಲ್ಲಿ ಇರೋದೆಲ್ಲ ಫೆಸಿಲಿಟೀಸ್ ಬಗ್ಗೆ ಎಲ್ಲ ಗಮನ ಹರಿಸಿದೆ. ಯಾವ ರೀತಿ ಕೊಡ್ತಾ ಇದ್ದಾರೆ ಟ್ರೀಟ್ಮೆಂಟು, ಎಲ್ಲ ಚೆನ್ನಾಗಿದೆಯಾ ಇಲ್ಲ, ಪ್ಲಸ್ ಇದ್ರ ಜೊತೆಗೆ ಡ್ರಗ್ಸ್ ಯಾವ ರೀತಿ ಸ್ಟ್ಯಾಕ್ ಮಾಡಿದ್ದಾರೆ, ಇಟ್ಟಿದ್ದಾರೆ, ವಿದಿನ್ ಎಕ್ಸ್ಪೈರಿ ಇದೆಯಾ, ಏನು ಎಕ್ಸ್ಪೈರ್ ಆಗಿರೋ ಯಾವ್ದಾದ್ರು ಡ್ರಗ್ಸ್ ಇದಾವ ಅಂತೇಳಿ ಎಲ್ಲ ಚೆಕ್ ಮಾಡಿದೆ. ಇದ್ರ ಜೊತೆಗೆ ಲ್ಯಾಬ್ರೇಟ್ರಿಯಲ್ಲೂ ಕೂಡ ಅಲ್ಲಿ ಏನಾದರೂ ತೊಂದರೆ ಇದೆ ಅಂತೇಳಿ ಅಲ್ಲಿ ಎಲ್ಲ ವಿಚಾರಿಸಿದೆ. ಓವರಾಲ್ ರೋಗಿಗಳು ಎಲ್ಲರಿಗೂ ಒಳ್ಳೆ ಚಿಕಿತ್ಸೆನೇ ಕೊಡ್ತಾ ಇದ್ದಾರೆ. ಪೇಷಂಟ್ಸಿಗೆ ಅಡ್ಮಿಟ್ ಮಾಡಿದವ್ರಿಗೂ ಕೂಡ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಮತ್ತು ರೋಗಿಗಳು ಎಲ್ಲರೂ ಒಳ್ಳೆ ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಇದಕ್ಕಿಂತ ದೊಡ್ಡದು ಲೈಕ್ ಸ್ಯಾಟಿಸ್ಫ್ಯಾಕ್ಷನ್ ಮತ್ತೇನು ಇರಲ್ಲ. ಯಾಕಂದರೆ ಸರ್ಕಾರದ ಸೌಲಭ್ಯಗಳು ಎಲ್ಲ ಜನರಿಗೆ ತಲುಪ್ತಾ ಇದೆಯಲ್ಲ ಅಂತೇಳಿ ಅದಕ್ಕೆ ಖುಷಿ ಇದೆ.
ಸರ್, ಬೆಳಿಗ್ಗೆ ಟೈಮಲ್ಲಿ ಸರಿ ಇದೆ ಸರ್, ರಾತ್ರಿ ಸ್ವಲ್ಪ ತೊಂದರೆ ಇದೆ ಸರ್.
ಹಾಂ, ರಾತ್ರಿ ಟೈಮ್ದು ಅದು ಒಂದು ಸ್ವಲ್ಪ ನೋಡಿ ಮಾತಾಡಿ ಅದು ಸರಿಪಡಿಸ್ತೀನಿ. ಅಂದರೆ ಡಾಕ್ಟರ್ ಕೊರತೆ ಇದೆಯಾ ಏನು ಅಂತಂದು ಹೇಳಿ ಒಟ್ಟು ರೆಗ್ಯುಲರಾಗಿ ಡಾಕ್ಟರ್ಸು ಇರೋ ಥರ ಒಂದು ಸ್ವಲ್ಪ ನೋಡಿ ನಾನು ತಿಳಿಸ್ತೀನಿ, ಗಮನ ಹರಿಸ್ತೀನಿ ಆ ಕಡೆ.
ಸರ್, ಈ ಏರಿಯಾದಲ್ಲಿ 76 ಹಳ್ಳಿಗಳು ಈ ಒಂದು ಆರೋಗ್ಯ ಕೇಂದ್ರಕ್ಕೆ ವ್ಯಾಪ್ತಿಯಲ್ಲಿ ಬರುತ್ತೆ.
ಹ್ಞೂ
ವಿಶೇಷವಾಗಿ ರಿಪ್ಪನ್ಪೇಟೆ ಸುತ್ತಮುತ್ತ ರಸ್ತೆ ಆಘಾತಗಳು ನಡೀತಿರ್ತದೆ. ರಸ್ತೆ ಆಘಾತ ಒಂದು ಸಂದರ್ಭದಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದರೆ ಡಾಕ್ಟ್ರ್ ಇದ್ದರೆ ಸಮೇತ ಆ ಅಪಘಾತ ಹೊಂದಿದಂಥ ರೋಗಿಗಳಿಗೆ ಅನುಕೂಲ ಆಗ್ತದೆ, ಪ್ರಥಮ ಚಿಕಿತ್ಸೆನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಡಾಕ್ಟ್ರುಗಳು ನೈಟಲ್ಲಿ ಇರೋದಿಲ್ಲ, ಇಲ್ಲ ಅಂದರೆ ಇರ್ತಾರೆ, ಸರ್ವಿಸ್ ಡಾಕ್ಟರ್ಸ್ಗಳಿರಲ್ಲ,
ಹ್ಞೂ
ಡೆತ್ ಕನ್ಫರ್ಮೇಷನಿಗೆ ECG ಕಳಿಸ್ತಾರೆ, ಇಲ್ಲಿ ಕನ್ಫರ್ಮೇಷನ್ ಕೊಡೋದಕ್ಕೆ ತುಂಬ ಟೈಮ್ ತೊಗೊಳ್ತಾರೆ.
ಪ್ರಾಕ್ಟೀಸ್.
ಓಕೆ ಓಕೆ, ಅದ್ರ ಬಗ್ಗೆ ನೋಡಿ ಮಾತಾಡ್ತೀನಿ. ಅವಶ್ಯಕತೆ ಇದ್ದರೆ ನಮ್ಮ ಮೇಲೆ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ಏನಾದರೂ ತೊಂದರೆ ಇದ್ದರೆ ಎಲ್ಲರೂ ಸರಿಪಡಿಸ್ತೀನಿ.
ಸರ್, ಅವಶ್ಯಕತೆ ಇದೆ ಸರ್. ಯಾಕಂತ ಹೇಳಿದ್ರೆ ಇಡೀ ಹೊಸನಗರ ತಾಲೂಕಲ್ಲಿ ಅತಿ ಹೆಚ್ಚು ರಸ್ತೆ ಅಪಘಾತಗಳು ನಡೆಯೋದು ನಮ್ಮ ರಿಪ್ಪನ್ಪೇಟೆ ವ್ಯಾಪ್ತಿಗೆ ಸರ್.
ಹ್ಞೂ ಹ್ಞೂ
ಏನಿಲ್ಲ ಅಂದರೆ ತಿಂಗಳಿಗೊಂದು 4-5 ಅಪಘಾತದಲ್ಲಿ ಮರಣ ಹೊಂದ್ತಾರೆ. ಅದ್ರ ಬಗ್ಗೆ ತಾವುಗಳು ಒಬ್ಬ ಅಧಿಕಾರಿಯಾಗಿ ನಮ್ಮ ಒಂದು ರಿಕ್ವೆಸ್ಟ್ ಏನಂತ ಹೇಳಿದರೆ, ಅಪಘಾತ ಆದಂಥ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆ ಸಿಕ್ಕಿದರೆ ಅವರಿಗೆ ಅಪಘಾತ ಅದಕ್ಕೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡಿದರೆ
ಹ್ಞೂ ಹ್ಞೂ ಓಕೆ, ಸರಿ, ಅದನ್ನು ಕೂಡ ಒಂದು ಸ್ವಲ್ಪ ಮಾತಾಡ್ತೀನಿ. DH ಅವ್ರಿಗೂ ಮಾತಾಡಿ, ತಾಲೂಕು ಹೆಲ್ತ್ ಆಫೀಸರ್ಗೂ ಮಾತಾಡಿ ಆದಷ್ಟು ಇಮಿಡಿಯೇಟಾಗಿ ಅವ್ರಿಗೆ ಅಪಘಾತಕ್ಕೆ ಈಡಾದವ್ರಿಗೆ ಚಿಕಿತ್ಸೆ ನೀಡೋ ಥರ ಮಾಡ್ತೀನಿ.
ಇಲ್ಲಿ ಏನಂದರೆ ಸರ್, ಪಾಪ ಅವ್ರಿಗೆ ಏನು ಗೊತ್ತಿದೆ ಅಷ್ಟು ಸರ್ವೀಸನ್ನು ಮಾಡ್ತಾರೆ, ಅದಕ್ಕಿಂತ ಜಾಸ್ತಿ ಸರ್ವಿಸ್ ಮಾಡಲಿಕ್ಕಾಗಲ್ಲ ಸರ್.
ಹೌದು. ಹ್ಞೂ ಹೌದು.
ಈಗ 108 ಅಂತ ಹೇಳಿದ್ರೆ ಇಲ್ಲಿ ಅಧಿಕೃತ ದೊಡ್ಡ ಆಸ್ಪತ್ರೆ ಅಂದರೆ ಶಿವಮೊಗ್ಗ ಮೆಗಾನ್ ಆಸ್ಪತ್ರೆ, ಅಲ್ಲಿ ಕರ್ಕೊಂಡೋಗಿ ಮಿನಿಮಮ್ 1ರಿಂದ 1.25 ಗಂಟೆ ಬೇಕಾಗ್ತದೆ ಸರ್ ಅವನಿಗೆಲ್ಲ ಫಸ್ಟ್ ಏಡ್ ಎಲ್ಲ ಕೊಟ್ಕೊಂಡು.
ಹ್ಞೂ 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 ಹೌದು.
ಆ ಸಂದರ್ಭದಲ್ಲಿ ಏನಾದರೂ ಆ ಒಂದು ಜೀವ ಉಳಿಯುವಿಕೆಗೆ ಹೆಲ್ಪ್ ಆಗಬೇಕಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ಗಳಿದ್ರೆ ಒಂದು ಅನುಕೂಲ ಆಗುತ್ತಲ್ಲ ಅಂತ.
ಹ್ಞೂ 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 ಓಕೆ, ಇಲ್ಲ ಅದ್ರ ಬಗ್ಗೆನೂ ಒಂದು ಸ್ವಲ್ಪ ನೋಡಿ ಮಾತಾಡೋಣ. ನಮ್ಮ ಮೇಲಾಧಿಕಾರಿಗಳಿಗೆ ಮಾತಾಡಿ ಇದು ವಿಷಯ ತಲುಪಿಸಿ ಆದಷ್ಟು ಬೇಗ ಇಲ್ಲಿ ಸೀನಿಯರ್ ಡಾಕ್ಟ್ರಿಗೆ ಒಂದು ಸ್ವಲ್ಪ ಪೋಸ್ಟ್ ಮಾಡೋ ಥರ, ಪ್ಲಸ್ ನೈಟ್ ಟೈಮು ಕೂಡ ಡಾಕ್ಟರ್ದು ಅವೈಲಬಿಲಿಟಿ ಇರೋ ಥರ ನಾನು ಒಂದು ಸ್ವಲ್ಪ ಗಮನಕ್ಕೆ ತರ್ತೀನಿ ನಾನು senior officer.
Okay sir, okay sir.
24 ಅವರೇ ಡಾಕ್ಟ್ರು ಇರುವಂಥ.